ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 68. ಯಾರೂ ಬರೋದಿಲ್ಲ ಅದಿತಿ, ಪ್ಲೀಸ್ ಒಂದು ನಿಮಿಷ ಹಾಗೇ ಇರು. ನಿನ್ನ ಹಗ್ ಇಲ್ಲದೆ ನನ್ನ ದಿನ ಪೂರ್ತಿ ಆಗ್ತಾನೇ ಇಲ್ಲ ಇತ್ತೀಚೆಗೆ ಅಂತ ಅಂದೋನು ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ಬಳಸ್ದ. ಬಿಟ್ಟರೆ ಎಲ್ಲಿ ಕೈ ಜಾರಿ ಹೋಗ್ತಾಳೋ ಅಂತ. ಸರ್ ಪ್ಲೀಸ್, ನಾನು ನಿಮ್ಮ ಹೆಂಡತಿ ಅಲ್ಲ ಈ ರೀತಿ ತಪ್ಕೊಳ್ಳೋಕೆ. ನಾನು ಈ ಮನೆ ಕೇವಲ ಕೆಲಸದೋಳಷ್ಟೇ. ಆ ಥರ ನಿಮಗೆ ನೆನಪಿದ್ರೆ ಒಳ್ಳೆಯದು. ನೀವು ಕರೆದಾಗ ನಿಮ್ಮ ಮುಂದೆ ಬಂದು ನಿಂತು ತಪ್ಕೊಳ್ಳೋಕೆ, ಮುತ್ತು ಕೊಡಿಸ್ಕೊಳ್ಳೋದಕ್ಕೆ ನಾನು ನಿಮ್ಮ ಹೆಂಡತಿನೂ ಅಲ್ಲ, ಅಥವಾ ದುಡ್ಡು ಕೊಟ್ಟರೆ ನಿಮ್ಮ ಮಂಚಕ್ಕೆ ಹತ್ತೋ ಸೂಳೆನೂ ಅಲ್ಲ ಅಂತ ಹೇಳಿದಾಗ ಅವಳನ್ನು ದೂರ ಸರಿಸಿ ಅವಳ ಕಪಾಳಕ್ಕೆ ಬೀಸಿ ಹೊಡೆದ ವಸಿಷ್ಠ. ಮುಂದೆ ಕಪಾಳಕ್ಕೆ ಹೊಡೆದು ಅವಳನ್ನು ಹತ್ತಿರ ಎಳ್ಕೊಂಡು ಅವಳ ಕೆನ್ನೆಯನ್ನು ತನ್ನ ಕೈಗಳಿಂದ ಗಟ್ಟಿಯಾಗಿ ಹಿಡಿದೋನು, ಏನೇ ಅಂದೆ, ಇನ್ನೊಂದು ಸರ್ತಿ ಹೇಳು, ನೀನು ಸೂಳೆನಾ? ಯಾವನೇ ಹೇಳಿದ್ದು ಹಾಗಂತ? ನನ್ನ ಮುಂದೆ ಕರೆದು ತಂದು ನಿಲ್ಲಿಸು ಅವನನ್ನು. ಈ ಜನ್ಮದಲ್ಲಿ ಹುಟ್ಟಿದ್ದ ಅನ್ನೋದನ್ನೇ ಮರೆಯುವಂತೆ ಮಾಡ್ತೀನಿ. ಏನೋ ಹೋಗಲಿ, ಎಲ್ಲವನ್ನ ಮರೆತು ನಾನೇ ಕ್ಷಮೆ ಕೇಳಿದ್ರೆ ಬಾಯಿಗೆ ಬಂದಾಗ ಮಾತಾಡ್ತೀಯಾ? ನಿನ್ನ ಬಗ್ಗೆ ಅದ್ಯಾವನ್ ಕೆಟ್ಟದಾಗಿ ಮಾತಾಡ್ತಾನೆ, ನನ್ನ ಮುಂದೆ ಕರೆದು ತಂದು ನಿಲ್ಲಿಸು. ನಿನ್ನನ್ನು ಸೂಳೆ ಅನ್ನೋದಾದರೆ ಇದೇನು ಅಂತ ಅದಿತಿಯ ಕೊರಳಿಗೆ ಕೈ ಹಾಕಿ ಮಾಂಗಲ್ಯ ಸರವನ್ನು ಹುಡುಕ್ತ. ಆದರೆ ಅದು ಅಲ್ಲಿ ಇದ್ದರೆ ತಾನೇ ಅವನ ಕೈಗೆ ಸಿಗೋದು. ಅವಳ ಕೊರಳು ಖಾಲಿ ಇರೋದನ್ನು ಕಂಡೋನು ವ್ಯಂಗ್ಯವಾಗಿ ನಕ್ಕು, ನನ್ನ ಆಫೀಸಲ್ಲಿ ಕೆಲಸಕ್ಕೆ ಸೇರಿದ ನಂತರ ಯಾರಾದರೂ ಹೊಸ ಬಕ್ರ ಸಿಕ್ಕರೆ ಅವನ ಹತ್ರ ನನಗಿನ್ನೂ ಮದುವೆ ಆಗಿಲ್ಲ ಅಂತ ಹೇಳಿಕೊಂಡು ನಿನ್ನ ಜೀವನವನ್ನು ಸೆಟಲ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇದೆಯಾ? ಹೇಗಿದ್ರೂ ನಾನು ನಿನ್ನನ್ನು ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ, ಈ ಮನೆಗೆ ಸೊಸೆ ಆಗೋದಿಲ್ಲ ಅಂತ ಈ ಪ್ಲ್ಯಾನ್ ಮಾಡಿದ್ದೀಯಾ ಅಲ್ವಾ? ಅದಕ್ಕೆ ತಾನೇ ತಾಳಿ ತೆಗೆದಿಟ್ಟಿರೋದು ಅಂತ ಅಂದೋನು ಕೋಪದಲ್ಲಿ ಅವಳ ಕೆನ್ನೆಯನ್ನು ಇನ್ನಷ್ಟು ಜೋರಾಗಿ ಒತ್ತಿ ಹಿಡಿದೋನು ಜೋರಾಗಿ ಅವಳನ್ನು ಹಿಮ್ಮುಖವಾಗಿ ನೂಕ್ದ. ಹಿಮ್ಮುಖವಾಗಿ ಬಿದ್ದ ಅದಿತಿಗೆ ಗೋಡೆ ಬಡಿದು ತಲೆ ನೋವಾಯಿತು. ಹಲ್ಲು ಕಚ್ಚಿ ನೋವನ್ನು ಸಹಿಸಿದ್ಲು. ಸುಮ್ಮನೆ ನಿಂತಲು. ಈಗ ತಾನು ಗಜಲಕ್ಷ್ಮಿ ಮೇಡಮ್ ಮಾಂಗಲ್ಯವನ್ನು ತೆಗೆದಿಡು ಅಂತ ಹೇಳಿದ್ದು ಅಂತಂದರೆ ಮತ್ತೆಲ್ಲಿ ಅಮ್ಮ ಮಗನ ನಡುವೆ ಜಗಳ ಆಗಿ ನನ್ನಿಂದ ಮನಸ್ತಾಪ ಉಂಟಾಗುತ್ತೋ ಅಂತ ನೋವನ್ನು ಸಹಿಸಿದ್ಲು. ಅವಳ ಬಳಿ ಬಂದೋನು ಅವಳ ಬಲಗೈಯನ್ನು ತಿರುಚಿ ಬೆನ್ನ ಹಿಂದೆ ಹಿಡಿದೋನು, ಇದೇ ಕೈಯಿಂದ ಅಲ್ವಾ ಮಂಗಳಸೂತ್ರವನ್ನು ತೆಗೆದಿದ್ದು ಅಂತ ಜೋರಾಗಿ ಒತ್ತದ. ಈಗಲೂ ಕೂಡ ಸಾಯುವಷ್ಟು ಕೈ ನೋವಾಗ್ತಾ ಇದ್ರೂ ಅದನ್ನು ಸಹಿಸಿದ್ಲು ಅದಿತಿ. ಹೇಳೇ ಅಂತ ಜೋರಾಗಿ ಅಬ್ಬರಿಸ್ತಾ ವಸಿಷ್ಠ. ಇನ್ನು ಮಾತಾಡದೇ ಇದ್ದರೆ ದಾನು ಅಮ್ಮ ಬರ್ಬೋದು ಅಂತ ತಿಳಿದ ಅದಿತಿ ಇಲ್ಲ ಸರ್, ನಾನು ಮಂಗಳಸೂತ್ರವನ್ನು ತೆಗ್ದಿಲ್ಲ, ದಾರ ಹರಿದಿತ್ತು, ಅದಕ್ಕೆ ನಾಳೆ ಆಫೀಸಿಂದ ಬರೋವಾಗ ದಾರ ತಂದು ಕಟ್ಕೊಳ್ಳೋಣ ಅಂತ ಅಂದ್ಕೊಂಡೆ ಅಂತ ತೋಚಿದ ಸುಳ್ಳೊಂದನ್ನು ಹೇಳಿದ್ಲು. ಈಗಲೇ ವಸಿಷ್ಠನಿಗೂ ಅರ್ಥವಾಗಿದ್ದು, ತಾನು ಮದುವೆ ಆದ ದಿನದಿಂದ ಅವಳು ಬರೀ ಅರಿಶಿಣದ ದಾರದಲ್ಲೇ ಇದ್ದಾಳೆ, ಒಂದು ಆರ್ಟಿಫಿಷಿಯಲ್ ಸರ ಕೂಡ ಹಾಕಿರಲಿಲ್ಲ ಅವಳು ಅಂತ. ತನ್ನ ದುಡುಕುತನಕ್ಕೆ ಮತ್ತೊಮ್ಮೆ ಶಪಿಸ್ಕೊಂಡ. ಒಮ್ಮೆ ತಾಳ್ಮೆಯಿಂದ ಅವಳ ಮಾತನ್ನು ಕೇಳಬೇಕಿತ್ತು. ನಾಲಿಗೆಯನ್ನು ಬುದ್ಧಿ ಕೈಗೆ ಕೊಟ್ಟು ತಪ್ಪು ಮಾಡಿದೆ, ಅದಿತಿಗೆ ನೋವು ಕೊಟ್ಟೆ ಅಂತ ಅವಳ ಕೈ ಬಿಟ್ಟೋನು ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡು ಏನನ್ನೋ ಹೇಳಬೇಕು ಅನ್ನೋ ಅಷ್ಟರಲ್ಲಿ ವಸಿಷ್ಠನನ್ನು ತಿರುಗಿ ನೋಡದೆ ಅಲ್ಲಿಂದ ಓಡಿ ಹೋದ್ಲು ಅದಿತಿ. ಅವಳೋದ ನಂತರ ತಾನು ಎಷ್ಟು ಕೆಟ್ಟದಾಗಿ ಅದಿತಿ ಹತ್ರ ನಡ್ಕೊಂಡೆ ಅಂತ ಮನಸ್ಸು ಒದ್ದಾಡ್ತು. ಛೇ, ಈ ಹಾಳಾದ ಬುದ್ಧಿ ಯಾಕಿಷ್ಟು ಪ್ರೊವೋಕ್ ಆಗುತ್ತೋ ಏನೋ ಅಂತ ತನ್ನ ಕೈಗಳನ್ನು ನೋಡಿಕೊಂಡೋನು, ಇದೇ ಕೈಯಲ್ವಾ ನನ್ನವಳಿಗೆ ನೋವು ಮಾಡಿದ್ದು ಅಂತ ಅಲ್ಲೇ ಇದ್ದ ಟೇಬಲ್ಗೆ ಜೋರಾಗಿ ಬಡ್ಕೊಂಡ. ತಪ್ಪು ಮಾಡಿದೆ ನಾನು, ದೊಡ್ಡ ತಪ್ಪು ಮಾಡಿದೆ. ಅದಿತಿ ಕಣ್ಣಲ್ಲಿ ಮತ್ತಷ್ಟು ಕೆಳಗಡೆ ಹೋದೆ. ಈಗೇನು ಮಾಡಲಿ ಅಂತ ಅದಿತಿಯ ಮನಸ್ಸನ್ನು ಒಲಿಸೋಕೆ ದಾರಿ ಹುಡುಕುತ್ತಾ ಉಳ್ದ. ನಾಳೆ ಹೇಗೂ ಆಫೀಸ್ಗೆ ಬರಬೇಕಲ್ವಾ, ಆಗಲೇ ಅವಳನ್ನು ಸಮಾಧಾನ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಆದ. ಆದರೆ ಅವನಿಗಿನ್ನೂ ತಿಳಿದಿಲ್ಲ ಅದಿತಿಯ ಮನಸ್ಸನ್ನು ಅಮ್ಮ ಮತ್ತು ಮಗ ಇಬ್ಬರು ಸೇರಿ ಅದೆಷ್ಟರ ಮಟ್ಟಿಗೆ ಸಾಯಿಸಿದ್ದಾರೆ, ನೋವು ಮಾಡಿದ್ದಾರೆ ಅಂತ. ಅಡುಗೆ ಮನೆಗೆ ಬಂದ ಅದಿತಿ ಕೆನ್ನೆ ಮೇಲೆ ವಸಿಷ್ಠನ ಬೆರಳಚ್ಚು ಮೂಡಿದ್ದನ್ನು ಕಂಡಿದ್ದಾನು ಅವರು, ಮಗಳೇ ಇದೇನೇ ಇದು, ಯಾರೇ ಮಾಡಿದ್ದು ಅಂತ ಗಾಬರಿಯಾಗಿ ಕೇಳಿದ್ರು. ಅಮ್ಮ, ವಸಿಷ್ಠ ಸರ್ಗೆ ಕಾಫಿನ ನಾನು ತಗೊಂಡು ಹೋಗಿಲ್ಲ ಅಂತ ಹೊಡೆದ್ರು ಅಷ್ಟೇ, ಪ್ಲೀಸ್ ಅಮ್ಮ ಈ ವಿಷಯವನ್ನು ದೊಡ್ಡದು ಮಾಡಬೇಡಿ ಅಂತ ಬೇಡ್ಕೊಂಡ್ಳು. ಅದಿತಿ, ನಿಂಗೇನು ತಲೆ ಕೆಟ್ಟಿದ್ಯಾ ಹೇಗೆ? ಒಂದು ಕಡೆ ಕೆನ್ನೆ ಮೇಲೆ ಬಾಸುಂಡೆ ಬಿದ್ದಿದ್ರೆ ಮತ್ತೊಂದು ಕೆನ್ನೆ ಊದ್ಕೊಂಡಿದೆಯಲ್ಲೇ. ನಾವು ಕೆಲಸದವರೇ ಇರ್ಬೋದು ಕೂಸೆ, ಆದರೆ ಇವ್ರ ಮನೇಲಿ ಜೀತಕ್ಕೆ ಬಿದ್ದಿಲ್ಲ ನಾವು. ಇವರು ಹೇಳಿದ ಕೆಲಸವನ್ನು ಮಾಡಿಕೊಂಡು ಹೊಡೆದಾಗೆಲ್ಲ ಹೊಡೆಸ್ಕೊಂಡು ಬೈದಾಗೆಲ್ಲ ಕತ್ತು ಬಗ್ಗಿಸ್ಕೊಂಡು ಬೈಸ್ಕೊಳ್ಳೋಕೆ ನಮ್ಮನ್ನು ಇವರು ದುಡ್ಡಿಗೆ ಕೊಂಡ್ಕೊಂಡಿಲ್ಲ, ಅಥವಾ ಯಾರು ನಮ್ಮನ್ನು ಇವರಲ್ಲಿ ಅಡ ಇಟ್ಟಿಲ್ಲಮ್ಮ. ಇರು, ಇವತ್ತು ಗಜಲಕ್ಷ್ಮಿ ಅಮ್ಮ ಬರಲಿ, ಒಂದು ತೀರ್ಮಾನ ಆಗೇ ಹೋಗಲಿ ಅಂತ ಕೋಪ ಮಾಡಿಕೊಂಡ್ರು ದಾನು. ದಾನು ಅವರ ಈ ಪರಿಯ ಕೋಪ ಇದೇ ಮೊದಲ ಬಾರಿ ನೋಡ್ತಾ ಇರೋದು ಅದಿತಿ. ಈಗ ಅವರನ್ನು ಸಮಾಧಾನ ಮಾಡೋ ಪರಿ ತಿಳಿತಾ ಇಲ್ಲ ಅವಳಿಗೆ. ಬರೀ ಕಾಫಿ ನಾನು ತಗೊಂಡು ಹೋಗಿಲ್ಲ ಅಂತ ಹೊಡೆದ್ರು ಅಂತಷ್ಟೇ ಹೇಳ್ದೊಳಿಗೆ ವಸಿಷ್ಠ ಹೇಳಿದ ಮಾತುಗಳನ್ನು ದಾನು ಅವರಿಗೆ ಹೇಳಿದ್ರೆ ನಿಜಕ್ಕೂ ಜಗಳಕ್ಕೆ ನಿಲ್ತಾರೆ ಅಂತ ತಿಳಿದು ಕೈಕಾಲು ನಡುಕ ಹತ್ತಿತ್ತು.
ಅಮ್ಮ ಪ್ಲೀಸ್ ಇದೆಲ್ಲ ಬಿಟ್ಬಿಡಿ, ಹೊಡೆದಿದ್ದು ನನ್ನ ಗಂಡ ತಾನೇ, ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ ಒಂದು ಮಾತು ಹೋಗತ್ತೆ, ಅದಕ್ಕೆಲ್ಲ ಜಗಳ ಮಾಡ್ಕೊಂಡು ಕೂರೋದು ಸರಿನಾ ಅಂತ ಸಮಾಧಾನ ಮಾಡೋಕೆ ಬಂದೋಳನ್ನು ಕೋಪದಿಂದ ನೋಡಿದ ದಾನು ಅವರು, ನೀನು ಹೀಗಿರೋದಕ್ಕೆ ನಿನ್ನನ್ನು ಅವರೆಲ್ಲ ಸೇರಿ ಮುಕ್ಕುತ್ತಾ ಇರೋದು. ನೀನು ಅಂದರೆ ನಿಮ್ಮಪ್ಪ ಅನ್ನೋ ಹಾಗಿರ್ತಾರೆ ಇವತ್ತಿನ ಹುಡುಗಿರು. ನೀನು ಎಲ್ಲರಿಗೂ ದೇವಸ್ಥಾನದ ಗಂಟೆ ಆಗಿ ಹೋಗಿದೀಯ. ಹೋಗೋರು ಬರೋರು ನಂದೊಂದಿರಲಿ ಅಂತ ಹೊಡೆದ್ರೆ ಬೈದರೆ ಬೈಸ್ಕೊಂಡು ಒಬ್ಬಳೆ ಕೊರಗ್ತಿದ್ಯಾ ಅಂತ ಮತ್ತಷ್ಟು ಬೈದರು. ಇನ್ನು ದಾನು ಅವರು ಸುಮ್ಮನಾಗೋದಿಲ್ಲ ಅಂತ ತಿಳಿದ ಅದಿತಿ, ಅಮ್ಮ ಈ ಮಾತನ್ನು ಗಜಲಕ್ಷ್ಮಿ ಮೇಡಮ್ ಅಥವಾ ವಸಿಷ್ಠ ಸರ್ ಮುಂದೆ ಹೇಳಿದ್ರೆ ನನ್ನ ಆಣೆ ಅಂತಂದ್ಲು. ಹೀಗಾದರೂ ಅವರು ಸುಮ್ಮನಾಗ್ತಾರೆ ಅಂತ. ಅವಳನ್ನು ಒಮ್ಮೆ ನೋಡಿದ ದಾನು ಅವರು ಕ್ಷಣಕಾಲ ಸುಮ್ಮನಾದರು. ಅದಿತಿಗೆ ಹೋದ ಜೀವ ವಾಪಸ್ ಬಂದಂತೆ ಆಗಿತ್ತು. ಸದ್ಯ ಅಮ್ಮನ ಬಾಯಿ ಮುಚ್ಚಿಸ್ದೆ ಅನ್ನೋ ಅಷ್ಟರಲ್ಲಿ ದಾನು ಅವರು, ಏನಂದೆ ಆಣೆನಾ, ಸತ್ತೋಗು, ನೆಮ್ಮದಿಯಾದರೂ ಸಿಗುತ್ತೆ ನಿಂಗೆ. ನಾನು ಕೂಡ ದಿನ ಅದೇ ಕೊರಗಲ್ಲಿ ಊಟ ತಿಂಡಿ ಬಿಟ್ಟು ನಾನು ನಿನ್ನಲ್ಲಿಗೆ ಬರ್ತೀನಿ. ನಾನು 6 ತಿಂಗಳಿಂದ ನೋಡ್ತಾನೇ ಇದ್ದೀನಿ, ನಿನ್ನನ್ನು ಎಲ್ಲರೂ ಅವರಿಷ್ಟಕ್ಕೆ ಆಟ ಆಡಿಸೋ ಗೊಂಬೆ ಅಂದ್ಕೊಂಡಿದ್ದಾರೆ. ನೋಡು ಅದಿತಿ, ಇವತ್ತು ನಾನು ಮಾತಾಡೇ ಮಾತಾಡ್ತೀನಿ, ನೀನು ಯಾರ ಮೇಲೆ ಆಣೆ ಹಾಕಿದ್ರೂ ಅಷ್ಟೇ. ಈ ಮನೆಯವರು ನನಗೆ ಕಷ್ಟ ಕಾಲದಲ್ಲಿ ಅನ್ನ ಹಾಕಿದ್ದಾರೆ, ಅದಕ್ಕೆ ನಾನು ಸಾಯೋವರೆಗೂ ಇಲ್ಲೇ ಇದ್ದು ಇಲ್ಲೇ ಸಾಯ್ತೀನಿ. ಆದರೆ ನಿನಗೆ ಈ ಮನೆಯಿಂದ ಬಿಡುಗಡೆ ಕೊಡಿಸ್ತೀನಿ. ಪ್ರಪಂಚ ತುಂಬಾ ವಿಶಾಲವಾಗಿದೆ, ಎಲ್ಲಾದರೂ ದುಡ್ಕೊಂಡು ಜೀವನ ಮಾಡು, ಆದರೆ ಈ ಮನೆಯ ಜನಗಳ ನಡುವೆ ನೀನು ಬದುಕಬೇಡ ಅಂತ ಹೇಳಿ ಊಟವನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸ್ತಾ ಇದ್ರು. ಅದಿತಿಗೆ ಪರಿಸ್ಥಿತಿ ಕೈ ಮೀರಿ ಹೋಗಿದೆ ಅನ್ನೋ ಸೂಚನೆ ಸಿಕ್ಕಿತ್ತು. ಈಗ ದಾನು ಅಮ್ಮ ಕೂಡ ನನ್ನ ಮಾತನ್ನು ಕೇಳೋದಿಲ್ಲ ಅಂತ ತಿಳಿದು ಏನು ಮಾಡಬೇಕು ಅಂತ ತಿಳಿಯದೆ ಬಾಕಿಯಾಗಿದ್ದ ಅಡುಗೆ ಕೆಲಸಗಳನ್ನು ಮುಗಿಸಿದ್ಲು. ಊಟಕ್ಕೆ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಬಂದಾಗ ಇನ್ನೇನು ದಾನು ಅವರು ಬಾಯಿ ತೆಗೆದು ಮಾತಾಡಬೇಕು ಅನ್ನೋ ಅಷ್ಟರಲ್ಲಿ ಅದಿತಿ ಅವರನ್ನು ಕರ್ಕೊಂಡು ಹೋಗಿ, ಅಮ್ಮ ನೀವಿವತ್ತು ಮಾತಾಡೇ ಆಡ್ತೀರಾ ಅಂತ ನಂಗೆ ಗೊತ್ತು, ಆದರೆ ಪ್ಲೀಸ್ ಅವರೆಲ್ಲರ ಊಟ ಆದ ನಂತರವೇ ಮಾತಾಡಿ ಪ್ಲೀಸ್ ಅಮ್ಮ. ಕಷ್ಟಪಟ್ಟು ಅಡುಗೆ ಮಾಡಿರೋದು ಎಲ್ಲ ವೇಸ್ಟ್ ಆಗಬಾರ್ದು. ಅದು ಅಲ್ಲದೆ ವಸಿಷ್ಠ ಸರ್ ಆಗಲೇ ಹೊಟ್ಟೆ ತುಂಬ ಹಸಿತಾ ಇದೆ ಅಂತ ಹೇಳಿದ್ರು. ಊಟಕ್ಕೆ ಕೂರಿಸಿ ಊಟ ಮಾಡದೆ ಎದ್ದು ಹೋಗೋದು ಸರಿಯಲ್ಲ. ಅದು ಅಲ್ಲದೆ ಇದು ಅವರದೇ ಮನೆ, ಅವರ ಮನೆಯಲ್ಲಿ ಅವರೇ ಊಟ ಮಾಡದೆ ನಾವು ಊಟ ಮಾಡೋಕೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ಅಂತ ತಡೆದಿದ್ಲು ಅದಿತಿ. ಅವಳನ್ನೇ ಒಂದ್ಸರ್ತಿ ನೋಡಿದ ದಾನು ಅವರು ಅವಳು ಹಿಡಿದಿದ್ದ ಕೈಯನ್ನು ಒದರಿಕೊಂಡು ಡೈನಿಂಗ್ ಟೇಬಲ್ ಹತ್ರ ಬಂದು ಎಲ್ಲರಿಗೂ ಊಟ ಬಡಿಸ್ತಾ ಇದ್ರು. ವಸಿಷ್ಠ ಮಾತ್ರ ಅದಿತಿಗೆ ಹೊಡೆದು ಆಡಿದ ಮಾತಿಗೆ ಬೇಸರ ಮಾಡಿಕೊಂಡು ಹೇಗಿದನ್ನೆಲ್ಲ ಬಗೆಹರಿಸ್ಲಿ ಅಂತ ಯೋಚಿಸ್ತಾ ಕೂತಿದ್ದ.
ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡ ಪೂರ್ಣಿಮಾ, ಏನೇ ದಾನು, ನೀನು ಮಾತ್ರ ಊಟ ಬಡಿಸ್ತಾ ಇದೆಯಾ? ಆ ಮೇಡೆಲ್ಲಿ? ಕರಿ ಅವಳನ್ನು. ಅವಳಿಗೆ ನೀನು ಸರ್ವೆಂಟಾ? ಅವಳ ಕೈಲಿ ಕೆಲಸ ಮಾಡಿದ್ರೆ ಅವಳೇನೂ ಸೌದು ಹೋಗೋದಿಲ್ಲ. ಮಾಡೋದು ಮನೆ ಕೆಲಸ ಆದರೂ ಈ ಧಿಮಾಕಿಗೇನು ಕಮ್ಮಿ ಇಲ್ಲ ಅಂತ ಹೇಳಿದ್ರು ಪೂರ್ಣಿಮಾ. ಅವರ ಮಾತಿಗೆ ದಾನು ಅವರ ಕೋಪದ ಕಟ್ಟೆಯು ಹೊಡೆದಿತ್ತು. ಆದರೂ ಯಾಕೆ ಮೇಡಮ್, ನಾನು ಊಟ ಬಡಿಸಿದ್ರೆ ನಿಮ್ಮ ಗಂಟ್ಲಲ್ಲಿ ತುತ್ತು ಇಳಿಯೋದಿಲ್ವೋ? ಅಥವಾ ನನ್ನ ಮಗಳಿಗೆ ಅಂದು ಆಡದಿದ್ದರೆ ನಿಮಗೆ ತಿಂದ ಅನ್ನ ಗಂಟಲಿನಲ್ಲಿ ಇಳಿಯೋದೇ ಇಲ್ವೇನೋ? ನೀವು ಗಜಲಕ್ಷ್ಮಿ ಅಮ್ಮವರನ್ನು ನಡು ನೀರಲ್ಲಿ ಕೈ ಬಿಟ್ಟಾಗ ಈಗ ಮಾಡಿಸ್ಕೊಂಡಿದ್ದೀರಲ್ಲ ಇದೇ ಮೃಷ್ಟಾನ್ನವನ್ನು ತಿಂತಾ ಇದ್ದಿದ್ದೋ? ನಿಮ್ಮ ಗಂಡ ನಿಮ್ಮನ್ನು ಇಲ್ಲಿ ಬಿಟ್ಟು ಹೋದಾಗ ತಿನ್ನೋಕೆ ಗತಿ ಇಲ್ಲದೆ ಎಷ್ಟೋ ಬಾರಿ ಇದೇ ಮನೆಯಲ್ಲಿ ಉಳಿತಾ ಇದ್ದ ತಂಗಳನ್ನು ತಿಂತಾ ಇದ್ರಿ. ಆದರೆ ಈಗ ಹೊಸದಾಗಿ ಇಷ್ಟೆಲ್ಲ ವೆರೈಟೀಸ್ ಬೇಕೇ ಬೇಕು ಅಂತ ಆರ್ಡರ್ ಮಾಡಿ ಮಾಡಿಸ್ಕೊಂಡ ನಂತರ ತಿನ್ನೋವಾಗಲೂ ನೆಮ್ಮದಿ ಇಲ್ಲದಂತೆ ನನ್ನ ಮಗಳಿಗೆ ಅಂದು ಆಡೋದ್ರಲ್ಲಿ ಅದೇನು ಖುಷಿ ಸಿಗುತ್ತೋ ನಿಮಗೆ? ನಾನೇ ಊಟ ಬಡಿಸೋದು, ಇಷ್ಟ ಇದ್ದರೆ ತಿನ್ನಿ, ಇಲ್ಲದೇ ಇದ್ದರೆ ಎದ್ದು ನಡೀತಾ ಇರಿ ಅಂತ ಮುಲಾಜಿಲ್ಲದೆ ದಾನು ಅವರು ಹೇಳಿದಾಗ ಪೂರ್ಣಿಮಾ ಅವರಿಗೆ ಅವಮಾನ ಆದಂತೆ ಆಯಿತು. ಅತ್ತಿಗೆ, ಇದೇನು ನಿಮ್ಮ ಮನೆ ಕೆಲಸದೋಳು ಇಷ್ಟೆಲ್ಲ ಮಾತಾಡ್ತಾ ಇದ್ರು ನೀವು ಒಂದು ಮಾತಾಡ್ತಾ ಇಲ್ವಲ್ಲ ಅಂತ ಕೇಳಿದಾಗ ಗಜಲಕ್ಷ್ಮಿ ಅವರು ವಸಿಷ್ಠನ ಮುಖವನ್ನು ಒಂದ್ಸರ್ತಿ ನೋಡಿದ್ರು. ನೀವು ಮಾಡಿರೋದನ್ನೇ ಅಲ್ವಾ ಅತ್ತೆ ಹೇಳ್ತಾ ಇರೋದು ದಾನು ಆಂಟಿ, ಹೊಸ್ತೇನಲ್ವಲ್ಲ? ಇಷ್ಟ ಇದ್ದರೆ ಊಟ ಮಾಡಿ, ಇಲ್ದಿದ್ರೆ ಎದ್ದು ಹೋಗಿ, ನಿಮ್ಗೇನು ಬೇಕು ಮಾಡ್ಕೊಂಡು ತಿನ್ನಿ. ಆಫೀಸಿಂದ ಸಾವಿರ ಟೆನ್ಷನ್ ಇಟ್ಕೊಂಡು ಮನೆಗೆ ಬಂದರೆ ಇಲ್ಲೂ ನಮಗೆ ನೆಮ್ಮದಿ ಇರಲ್ಲ ಅಂತ ರೇಗ್ದ. ಕಥೆ ಮುಂದುವರಿಯುತ್ತೆ, ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.